ನಮಸ್ಕಾರ ಕರ್ನಾಟಕ. ಕರ್ನಾಟಕ ರಾಜ್ಯದಲ್ಲಿ ಪ್ರಸ್ತುತ ಏನು ನಡೀತಾ ಇದೆ, ವಿರೋಧ ಪಕ್ಷದ ಕರ್ತವ್ಯಗಳೇನು, ವಿರೋಧ ಪಕ್ಷ ಮಾಡುತ್ತಿರುವುದೇನು, ಮುಖ್ಯವಾಗಿ ಆಡಳಿತದಲ್ಲಿರ್ತಕ್ಕಂಥ ಸರ್ಕಾರ ಏನು ಮಾಡಬೇಕು ಮತ್ತು ವಿರೋಧ ಪಕ್ಷದವರು ಏನು ಮಾಡಬೇಕು, ಬಹುಶಃ ಎಲ್ಲರೂ ನೆನಪಾರ್ಬಿಟ್ಟಾರೆ. ಇವರೆಲ್ಲರೂ ಎದಕ್ಕೆದ್ದಾರಪ್ಪ ಅಂದ್ರೆ ಈ ರಾಜ್ಯದ ಜನರಿಗೆ ಹುಚ್ಚು ಮಾಡಬೇಕು, ಹುಚ್ಚೆಬ್ಬಿಸಬೇಕು ಅಂತಕ್ಕಂಥದ್ದು ಒಂದು ಕೆಲಸ ಬಹಳ ಪ್ರಖರವಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಈ CM ಸಿದ್ದರಾಮಯ್ಯವರ ಪತ್ನಿಯವರಿಗೂ ಮತ್ತು ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರ ವಿರುದ್ಧ ಹೋರಾಟ ಮಾಡತಕ್ಕಂಥ ಕೆಲಸ ವಿರೋಧ ಪಕ್ಷದವರು ಮಾಡಿದ್ರು. ಮಾಡಲಿ, ಬೇಡ ಅನ್ನಂಗಿಲ್ಲ ನಾವು, ಅದು ಕೂಡ ಇರಬೇಕು. ಇದು ಮೂಲ ವಸ್ತುಸ್ಥಿತಿ ಅಲ್ಲ. ಇದು ಇವರ ಹಗರಣಗಳು, ಇದು ಮಾಡಿದ್ದು, ಪ್ಲಾಟ್ ತೊಗೊಂಡ್ರು, ಅದು ತೊಗೊಂಡ್ರು, ಇದು ಸಣ್ಣ ವಿಷಯ, ಇದು ದೊಡ್ಡ ವಿಷಯ ಅಲ್ಲ ಅಂತಕ್ಕಂಥ ಮಾತು ಈ ಮುಖಾಂತರ ಹೇಳಲು ಇಷ್ಟಪಡ್ತೇನೆ. ಯಾಕಂತ ಕೇಳಿದ್ರೆ ಮುಖ್ಯವಾಗಿ ಈ ರಾಜ್ಯ ಅಭಿವೃದ್ಧಿ ಆಗಬೇಕು, ಈ ರಾಜ್ಯದ ಜನ ಸುಭಿಕ್ಷೆಯಿಂದ ಇರಬೇಕಾದರೆ ರಾಜ್ಯದ ಜನರಲ್ಲಿ ಆರೋಗ್ಯ ಸ್ಥಿರವಾಗಿರಬೇಕು, ಅದರ ವ್ಯವಸ್ಥೆ ಮಾಡಬೇಕು. ಇನ್ನೊಂದು, ಮಕ್ಕಳು ಆರೋಗ್ಯವಂತರಾಗಿರಬೇಕು, ಅವರಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು. ಇದೆಲ್ಲ ರಾಜ್ಯ ಸರ್ಕಾರ ಮತ್ತು ವಿರೋಧ ಪಕ್ಷದವರು ಕೂಡಿಕೊಂಡು ವ್ಯವಸ್ಥಿತವಾಗಿ ನಡೆಸ್ತಕ್ಕಂಥ ಒಂದು ಕಾರ್ಯಕಲಾಪ ಇದು. ಇವತ್ತು ಆರೋಗ್ಯಕ್ಕಾಗಿ ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದ್ದೀರಾ. ಮೊದಲು ಆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇರ್ತಕ್ಕಂಥ MBBS doctor ಕೇಂದ್ರ ಸ್ಥಾನದಲ್ಲಿ ಇರಬೇಕು ಅಂತ ಕಾನೂನಿತ್ತು. ನಾನು ನಿನ್ನೆ ಒಬ್ಬರು ಅಧಿಕಾರಿಗಳಿಂದ ಕೇಳ್ಪಟ್ಟಿದ್ದು, ಈಗಿಲ್ಲ, ಡ್ಯೂಟಿ ಅವರ್ಸಲ್ಲಿ ಅಷ್ಟೇ ಇರಬೇಕು, ಆಮೇಲೆ ಅವರು ಎಲ್ಲ ಹಾಳಾಗಿ ಹೋದರು ನಡೀತಕ್ಕಂಥ ಒಂದು ಕಾನೂನು ಜಾರಿಯಲ್ಲಿದೆ ಅಂತಕ್ಕಂಥದ್ದು ಹೇಳಿದ್ರು. ಇದು ಅಧಿಕಾರಿಗಳಿಗೆ ಗೊತ್ತು, ನನ್ನಿಂದಲ್ಲ, ನಾನು ಕೇಳ್ಪಟ್ಟಿದ್ದೇನೆ. ಹಾಗಿರುವಾಗ ಹಳ್ಳಿಯ ಜನರಲ್ಲಿ ಆರೋಗ್ಯ ಕಾಪಾಡಲು ಹೇಗೆ ಸಾಧ್ಯ? ರಾತ್ರಿ ಒಂದಿಷ್ಟು ಜನರಿಗೆ ಆರೋಗ್ಯ ಹಾಳಾದರೆ ಹೋಗಿ ಅಲ್ಲಿ ಇರ್ತಕ್ಕಂಥ ಸ್ಟಾಫ್ ನರ್ಸಿಗೆ ತೋರಿಸ್ಬೇಕಾ? ಏನೇನೋ ಮಾಡಿದ್ರಿ, ಪೇಮೆಂಟ್ಗಳು ಜಾಸ್ತಿ ಮಾಡಿದ್ರಿ, ಅನುಕೂಲತೆಗಳು ಜಾಸ್ತಿ ಮಾಡಿದ್ರಿ, ಎಲ್ಲರಿಗೆ ವೆಹಿಕಲ್ ಕೊಟ್ರಿ, ಎಲ್ಲ ಕೊಟ್ಟು ಅವರಲ್ಲಿ ಕೆಲಸನೇ ಮಾಡೋ ಸಮಯವನ್ನೇ ಕಡಿತಗೊಳಿಸಿದರೆ ಆರೋಗ್ಯ ಸಿಗುತ್ತಾ? ನಾಚಿಕೆ ಆಗಬೇಕು ಇಂಥ ಕಾನೂನು ಮಾಡೋರು. ಇದನ್ನ ವಿರೋಧ ಪಕ್ಷದವರು ಪ್ರಶ್ನಿಸಲೇಕೆ? ಎಷ್ಟು ಜನ ವಿರೋಧ ಪಕ್ಷದ ಶಾಸಕರು, ವಿರೋಧ ಪಕ್ಷದ ನಾಯಕರು ಎಷ್ಟು ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟಿದ್ದಾರೆ, ಎಷ್ಟು ಹಳ್ಳಿಗಳನ್ನು ನೋಡಿದ್ದಾರೆ?
ಅದೆಲ್ಲ ಬಿಟ್ಬಿಟ್ರು. ಸಿದ್ದರಾಮಯ್ಯ ಹಾಂಗೆ ಮಾಡಿದ್ರು, ಭೈರತಿ ಸುರೇಶ್ ಹಿಂಗೆ ಮಾಡಿದ್ರು, ಇನ್ನೊಬ್ರು ಹಾಂಗೆ ಮಾಡಿದ್ರು, ಆ ನಂತರ ಯಾರು ನಮ್ಮ ಪ್ರಿಯಾಂಕ್ ಅವರು ಹಾಗೆ ಮಾತಾಡಿದ್ರು. ನಾಚಿಕೆ ಆಗಬೇಕು ಅಂತಾರೆ ಜನ. ರಾಜ್ಯದ ಜನ ವಿರೋಧ ಪಕ್ಷಕ್ಕೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಅಲ್ಲಿ ಅವ ಮಾತಾಡಿದ್ರೆ, ಏಯ್ ನೀವೇನ್ ಮಾಡ್ತೀರಿ, ಮೂಲ ಎಲ್ಲಾದರೂ ಇದೆ ನೋಡ್ತೀರಾ? ಈ ರಾಜ್ಯದ ವಿರೋಧ ಪಕ್ಷದ ನಾಯಕ ಆಗಿರ್ತಕ್ಕಂಥ ಆರ್ ಅಶೋಕ್ ಸಾಹೇಬ್ರೆ, ಎಷ್ಟು ಜನ ಶಾಸಕರಿಗೆ ಕರೆದು ಎಷ್ಟೆಷ್ಟು ಹಳ್ಳಿಗೆ ವಿಸಿಟ್ ಮಾಡ್ರಿ ಕೇಳಿರಿ, ಅಲ್ಲೇನು ತಪ್ಪಿದೆ ನೋಡಿರಿ, ಬಿಡ್ತೀರಿ? ಇದಕ್ಕೂ ಹೋರಾಟ ಮಾಡ್ತೀವಿ. ಎದಕ್ಕೆ ಹೋರಾಟ? ಇನ್ನೊಬ್ಬರ ಹೆಸರಿಗೆ ಮಸಿ ಹಚ್ಚಲು ಹೋರಾಟ ಮಾಡಬೇಡಿ. ಈ ರಾಜ್ಯದ ಜನರ ಒಳಿತಿಗಾಗಿ, ಒಳ್ಳೆಯ ಸೌಲಭ್ಯಕ್ಕಾಗಿ, ಮೂಲ ಸೌಲಭ್ಯಕ್ಕಾಗಿ, ಪೋಲಾಗಿರ್ತಕ್ಕಂಥ ಹಣದ ಸಲುವಾಗಿ ನೀವು ಹೋರಾಟ ಮಾಡಿ, ನಿಮಗೆ ಒಳ್ಳೆಯ ಹೆಸರು ಬರ್ತದೆ, ಮುಂದೆ ಆಡಳಿತಕ್ಕೆ ಬರ್ಬೋದು ನೀವು. ಚಂತನ ಅವಂದ ಇವನ್ ತೆಗಿ, ಇವನ್ ಅವನ್ ತೆಗಿ, ಅವ ನಾಯನ ಇವ ಬೆಕ್ಕನ. ಹೇ, ನಿಮ್ಮ ಜನರ ಸಂಬಳದಲ್ಲಿ ನೀವು ಬದುಕ್ತಾ ಇದ್ದೀರಿ, ಜನರು ನಿಮಗೆ ಸೌಲಭ್ಯ ಕೊಟ್ಟಿದ್ದಾರೆ ಅವರ ಹಣದಲ್ಲಿ ಅಂತಕ್ಕಂಥದ್ದು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಿ. ಇವತ್ತೇನಾಯ್ತು? ಕರ್ನಾಟಕ ಉಚ್ಚ ನ್ಯಾಯಾಲಯ ಹೇಳ್ತು CM ಅವರು ಸಿದ್ದರಾಮಯ್ಯನವ್ರ ಕಡೆಯವ್ರದ್ದು ತಪ್ಪಿಲ್ಲ ಅಂತೇಳಿ. ಅಷ್ಟಕ್ಕೂ ಬಿಡಲಿಲ್ಲ, ಇಡಿ ಬಳಸ್ಕೊಂಡ್ರು ಅಂತ ಮಾತಾಡ್ತಾರೆ. ಇಡಿ ಬಳಸ್ಕೊಂಡು ಮತ್ತೆ ತನಿಖೆ ಮಾಡಿ ಕೋರ್ಟಿಗೆ ಹಾಕಿದ್ರಿ. ಇವತ್ತ ಸುಪ್ರೀಂ ಕೋರ್ಟೆ ತಪರಾಕಿ ಕೊಟ್ಟಿತ್ತಂತೆ. ಇದು ಕೇಂದ್ರ ಸರ್ಕಾರಕ್ಕೆ ಏನಾಗ್ತದೆ, ಮುಜುಗರ ಅನ್ಸಲ್ವಾ? ಅದಕ್ಕೆ ದಯವಿಟ್ಟು ನಿಮ್ಮ ನಿಮ್ಮಲ್ಲಿರ್ತಕ್ಕಂಥ ಶಾಲೆಗಳು ಮತ್ತು ಅಂಗನವಾಡಿ ಕೇಂದ್ರಗಳು, ಆಸ್ಪತ್ರೆಗಳು, ಸರ್ಕಾರಿ ಕಚೇರಿಗಳಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥದ್ದನ್ನು ಕಣ್ಣಲ್ಲಿ ಕಣ್ಣಿಟ್ಟು ಹೋರಾಟ ಮಾಡಿ. ನಿಮಗೂ ನಿಮ್ಮ ಮಕ್ಕಳಿಗೂ ಮುಂದಿನ ಭವಿಷ್ಯ ಚೆನ್ನಾಗಿರ್ತದೆ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೇನೆ.